ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಕೈಕೇಯಿಯಿಂದ ವಿಷಯವನ್ನು ತಿಳಿದವನಾಗಿ ವನವಾಸಕ್ಕೆ ಹೋಗಲು ಸಂತೋಷದಿಂದಲೇ ಒಪ್ಪಿಕೊಂಡು ತಂದೆಯು ಕೊಟ್ಟ ಮಾತನ್ನು ನಡೆಸುವುದು ತನ್ನ ಪರಮಭಾಗ್ಯವೆಂದು ಎಣಿಸಿದಂತಹ ಶ್ರೀರಾಮಚಂದ್ರನು ತಾಯಿಯಾದ ಕೌಸಲ್ಯೆಯಿಂದ ಅನುಮತಿ ಪಡೆಯುವ ಸಲುವಾಗಿ ಬರುತ್ತಿರುವನು. ರಘುಕುಲ ತಿಲಕನಾದ ಶ್ರೀರಾಮಚಂದ್ರನು ಎರಡೂ ಕೈಗಳನ್ನು ಜೋಡಿಸಿ ಆನಂದದಿಂದ ತಾಯಿಯಾದ ಕೌಸಲ್ಯೆಯ ಕಾಲಿಗೆ ಎರಗಿದನು. ತಾಯಿಯು ಆಶೀರ್ವಾದ ನೀಡಿದಳು, ಎದೆಗವಚಿಕೊಂಡಳು, ಒಡವೆ ವಸ್ತ್ರಗಳನ್ನು ಅವನಿಗೆ ನಿವಾಳಿಸಿ ಬಿಸಾಡಿದಳು. ಕೌಸಲ್ಯೆಯು ಮತ್ತೆ ಮತ್ತೆ ರಾಮನ ಮುಖವನ್ನು ಮುದ್ದಾಡಿದಳು. ಕಂಗಳಲ್ಲಿ ಆನಂದ ಬಾಷ್ಪಗಳು ತುಂಬಿ ಬಂದವು. ದೇಹವು ಪುಳಕಿತವಾಯಿತು. ಆಕೆಯು ಶ್ರೀರಾಮನನ್ನು ತೊಡೆಯಲ್ಲಿ ಕುಳ್ಳಿರಿಸಿಕೊಂಡು ಎದೆಗಪ್ಪಿಕೊಂಡಳು. ಪ್ರೇಮದ ದೆಸೆಯಿಂದ ಅವಳ ಸ್ತನಗಳಲ್ಲಿ ಹಾಲು ಉಕ್ಕಿ ಹರಿಯತೊಡಗಿತು. ಆಕೆಯ ಪ್ರೇಮ ಆನಂದ ಹೇಳತೀರದು. ತಿರುಕನಿಗೆ ಕುಬೇರನ ಬೊಕ್ಕಸ ದೊರೆತಂತಾಯಿತು. ತುಂಬಾ ಆದರದಿಂದ ಮಗನ ಮುದ್ದು ಮುಖವನ್ನು ನೋಡಿ ಆಕೆಯು ಮಧುರವಾಗಿ ನುಡಿಯುತ್ತಾಳೆ, ಮಗು, ಪ್ರೇಮದಿಂದ ಕೇಳುತ್ತಿದ್ದೇನೆ, ನಿಶ್ಚಯವಾಗಿ ಹೇಳು. ಆನಂದ ಮಂಗಳಪ್ರದವಾದ ಆ ಶುಭ ಮುಹೂರ್ತವು ಯಾವಾಗ? ಪುಣ್ಯಾತ್ಮರ ಶೀಲ ಸುಖಗಳಿಗಾಗಿ, ಮಾನವ ಜನ್ಮ ಸಾಫಲ್ಯ ಸಿದ್ಧಿಗಾಗಿ ಪರಾಕಾಷ್ಠೆಯಾದ ಆ ಶುಭ ಸಮಯವು ಯಾವಾಗ? ಆಕೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಶುಭ ಮುಹೂರ್ತವನ್ನು ಕುರಿತು ಕೇಳುತ್ತಿದ್ದಾಳೆ. ಬಾಯಾರಿದ ಜಾತಕ ಪಕ್ಷಿಯು ಶರದೃತುವಿನ ಸ್ವಾತಿ ನಕ್ಷತ್ರದ ನೀರಿಗಾಗಿ ಎದುರು ನೋಡುತ್ತಿರುವಂತೆ ಆಬಾಲ ಸ್ತ್ರೀ ಪುರುಷರೆಲ್ಲರೂ ಯುವರಾಜ ಪಟ್ಟಾಭಿಷೇಕದ ಶುಭ ಮುಹೂರ್ತವನ್ನು ಎದುರು ನೋಡುತ್ತಿದ್ದಾರೆ. ಕಂದ, ಪ್ರೇಮದಿಂದ ಹೇಳುತ್ತಿದ್ದೇನೆ, ಬೇಗನೆ ಸ್ನಾನ ಮಾಡು. ಇಷ್ಟ ಬಂದ ಯಾವುದಾದರೂ ಮೃಷ್ಟಾನ್ನವನ್ನು ಭುಂಜಿಸು. ಬಳಿಕ ತಂದೆಯವರ ಬಳಿಗೆ ಹೋಗು. ಈಗಲೇ ತುಂಬಾ ತಡವಾಗಿದೆ. ತಾಯಿಯ ಪ್ರೇಮಾನುರಾಗದಿಂದೊಡಗೂಡಿದ ಕಲ್ಪ ವೃಕ್ಷದ ಹೂವುಗಳಂತಿದ್ದ, ಸುಖವೆಂಬ ಮಕರಂದದಿಂದ ಕೂಡಿದ್ದ, ಸಿರಿಯ ಮೂಲವಾಗಿದ್ದ ವಚನಗಳೆಂಬ ಹೂವುಗಳನ್ನು ಕಂಡು ಶ್ರೀರಾಮನ ಮನರೂಪಿ ಭ್ರಮರವು ಆಕರ್ಷಿತವಾಗಲಿಲ್ಲ. ಧರ್ಮಧುರೀಣನಾದ ಶ್ರೀರಾಮನು ಧರ್ಮದ ಮರ್ಮವನ್ನು ತಿಳಿದವನಾದ್ದರಿಂದ ತಾಯಿಯ ಬಳಿ ಅತ್ಯಂತ ಮೃದುವಾಗಿ ಇಂತೆಂದನು: ಅಮ್ಮ, ತಂದೆಯವರು ನನಗೆ ವನದ ರಾಜ್ಯವನ್ನು ಕರುಣಿಸಿದ್ದಾರೆ. ಅಲ್ಲಿ ಎಲ್ಲ ರೀತಿಯಿಂದಲೂ ನನ್ನ ದೊಡ್ಡದಾದ ಕಾರ್ಯವು ನೆರವೇರಲಿದೆ. ತಾಯಿ, ನೀನು ಸಂತೋಷದಿಂದ ನನ್ನ ವನದ ಯಾತ್ರೆಯ ಮಂಗ ಯಾತ್ರೆಯು ಮಂಗಳಮಯವಾಗುವಂತೆ, ಆನಂದಕರವಾಗುವಂತೆ ಆಶೀರ್ವದಿಸು. ನನ್ನ ಮೇಲಿನ ಪ್ರೇಮದಲ್ಲಿ ಮುಳುಗಿ ಮರೆತಾದರೂ ಭಯಪಡಬೇಡ. ನಿನ್ನ ಕೃಪೆಯಿಂದ ಎಲ್ಲವೂ ಶುಭವೇ ಜರುಗುವುದು. ತಂದೆಯವರ ಮಾತನ್ನು ಸತ್ಯವಾಗಿಸಲು ಹದಿನಾಲ್ಕು ವರ್ಷ ಕಾಡಿನಲ್ಲಿದ್ದು ಮರಳಿ ಬೇಗನೆ ಬರುತ್ತೇನೆ. ಅನಂತರ ನಿನ್ನ ಚರಣ ದರ್ಶನ ಮಾಡುತ್ತೇನೆ. ನೀನು ವೃಥಾ ಮನಸ್ಸನ್ನು ಕೆಡಿಸಿಕೊಳ್ಳಬೇಡ. ರಘುವಂಶ ಶ್ರೇಷ್ಠನಾದ ಶ್ರೀರಾಮಚಂದ್ರನ ವಚನಗಳು ನಮ್ರವೂ ಮಧುರವೂ ಆಗಿದ್ದರೂ ಆ ಸ್ಥಿತಿಯಲ್ಲಿ ಕೌಸಲ್ಯೆಗೆ ಅವು ಕಟುವಾಗಿಯೇ ಕಂಡವು. ಅವು ಬಾಣಗಳಂತೆ ಹೃದಯಕ್ಕೆ ನಾಟಿದವು. ಅವು ಅವಳನ್ನು ಬಾಧಿಸತೊಡಗಿದವು. ಆ ಶೀತಲ ವಾಣಿಯನ್ನು ಕೇಳಿ ಮಳೆಯ ನೀರು ಬಿದ್ದಾಗ ಜವಾಸ ಗಿಡವು ಒಣಗುವಂತೆ ಕೌಸಲ್ಯೆಯು ಒಣಗಿ ಹೋದಳು. ಅವಳ ಮನೋವೇದನೆ ಮಾತಿಗೆ ಮೀರಿದುದು. ಸಿಂಹಗರ್ಜನೆಯನ್ನು ಕೇಳಿದ ಜಿಂಕೆಯಂತೆ ಅವಳ ಮನಸ್ಸು ವಿಕಲವಾಯಿತು. ಕಣ್ಣು ತುಂಬಿ ಬಂದಿತು. ದೇಹ ಕಂಪಿಸತೊಡಗಿತು. ಮುಂಗಾರು ಮಳೆಯ ನೀರಿನ ತೊರೆ ನೊರೆಯನ್ನು ತಿಂದ ಮೀನಿನಂತೆ ವಿಲವಿಲನೆ ಒದ್ದಾಡಿದಳು. ಅವಳು ಧೈರ್ಯವನ್ನು ತಂದುಕೊಂಡು ಮಗನ ಮುಖವನ್ನು ನೋಡಿ ತಾಯಿಯು ಗದ್ಗದಳಾಗಿ ಹೇಳತೊಡಗಿದಳು. ಮಗು, ನೀನು ನಿನ್ನ ತಂದೆಗೆ ಪ್ರಾಣಪ್ರಿಯನಲ್ಲವೇ? ನಿನ್ನ ಚರಿತ್ರೆಯನ್ನು ಕಂಡು ಅವರು ಸಂತೋಷ ಪಡುತ್ತಿದ್ದರು. ಮಹಾರಾಜರೇ ನಿನ್ನ ಪಟ್ಟಾಭಿಷೇಕಕ್ಕಾಗಿ ಮುಹೂರ್ತವನ್ನು ನಿರ್ಣಯಿಸಿದ್ದರು. ಈಗ ಯಾವ ಅಪರಾಧಕ್ಕಾಗಿ ನಿನ್ನನ್ನು ಕಾಡಿಗೆ ಕಳಿಸುತ್ತಾರಂತೆ? ಮಗು, ಇದಕ್ಕೆ ಕಾರಣವಾದರೂ ಏನು? ಸೂರ್ಯವಂಶವನ್ನು ಸುಡಲು ಯಾರು ಅಗ್ನಿಯಾಗಿ ಹುಟ್ಟಿಕೊಂಡರು? ಆಗ ಶ್ರೀರಾಮಚಂದ್ರನ ಮನೋಭಾವವನ್ನು ಅರಿತ ಮಂತ್ರಿಕುಮಾರನು ಕೌಸಲ್ಯೆಗೆ ಎಲ್ಲ ಕಾರಣಗಳನ್ನು ವಿವರಿಸಿ ಹೇಳಿದನು. ಅದನ್ನು ಕೇಳಿದ ಕೌಸಲ್ಯೆಯು ಮೂಕಳಂತಾದಳು. ಆಕೆಯ ದೆಸೆಯನ್ನು ಯಾರು ತಾನೇ ವರ್ಣಿಸಬಲ್ಲರು? ಇರು ಎಂದು ಹೇಳುವಂತಿಲ್ಲ, ಹೋಗು ಎಂದು ಹೇಳುವಂತಿಲ್ಲ. ಎರಡೂ ಕಡೆಯಿಂದ ಎದೆಗೊದಿ. ಅವಳು ಮನಸ್ಸಿನಲ್ಲೇ ಅಂದುಕೊಂಡಳು, ವಿಧಾತನ ನಡತೆಯು ಎಲ್ಲರಿಗಾಗಿ ಯಾವಾಗಲೂ ವಕ್ರವಾಗಿಯೇ ಇರುತ್ತದೆ. ಚಂದ್ರನನ್ನು ಬರೆಯಲು ಹೋಗಿ ಅದು ರಾಹು ಆಯಿತು. ಅಂದರೆ ರಾಜ್ಯದ ಬದಲಿಗೆ ರಾಜನೇ ವನವಾಸವನ್ನು ನೀಡಿದನು. ಧರ್ಮ ಮತ್ತು ಪುತ್ರವಾತ್ಸಲ್ಯ ಇವೆರಡರ ನಡುವೆ ಕೌಸಲ್ಯೆಯು ಸಿಕ್ಕಿ ಹಾಕಿಕೊಂಡಳು. ಏಕೆಂದರೆ ಆಕೆ ಪತಿಯ ಮಾತನ್ನು ಅನುಸರಿಸಿ ಆ ರಾಜಧರ್ಮವನ್ನು ನೆರವೇರಿಸುವುದು ಅಥವಾ ಪುತ್ರನ ಮೇಲಿನ ವಾತ್ಸಲ್ಯದಿಂದ ಆತನು ಕಾಡಿಗೆ ಹೋಗುವುದನ್ನು ತಡೆಯುವುದು. ಅವಳ ಮನಸ್ಥಿತಿಯು ವಿಷದ ಮೂಗಿಲೆಯನ್ನು ತಿಂದ ಹಾವಿನಂತಾಯಿತು.
ನಾನು ಹಠದಿಂದ ಮಗನನ್ನು ಉಳಿಸಿಕೊಂಡರೆ ಅದು ಧರ್ಮಲೋಪವಾಗುತ್ತದೆ. ಆಗ ದಶರಥನು ಆಡಿದ ಮಾತಿಗೆ ತಪ್ಪಿದಂತಾಗುತ್ತದೆ. ಮುಂದೆ ಅಣ್ಣ ತಮ್ಮಂದಿರ ನಡುವೆ ವಿರಸವೂ ಉಂಟಾಗಬಹುದು. ಒಂದು ವೇಳೆ ವನಕ್ಕೆ ಹೋಗು ಎಂದು ಹೇಳಿದರೆ ಭಾರಿ ನಷ್ಟವು ಸಂಭವಿಸಬಹುದು. ಈ ಪ್ರಕಾರ ಧರ್ಮ ಸಂಕಟದಲ್ಲಿ ಬಿದ್ದ ರಾಣಿಯು ವಿಶೇಷವಾಗಿ ವಿಚಾರಗ್ರಸ್ತಳಾದಳು. ಅನಂತರ ಚತುರೆಯಾದ ಕೌಸಲ್ಯೆಯು ಪತಿವ್ರತ ಧರ್ಮವನ್ನು ನೆನೆದು ರಾಮ ಹಾಗೂ ಭರತ ಇಬ್ಬರು ತನ್ನ ಮಕ್ಕಳೇ ಎಂದು ಬಗೆದು ಸರಳ ಸ್ವಭಾವದ ಶ್ರೀರಾಮನ ತಾಯಿಯು ಧೈರ್ಯ ತಂದುಕೊಂಡು ಈ ರೀತಿಯಾಗಿ ಹೇಳಿದಳು. ಮಗು, ನೀನು ಒಳಿತನ್ನೇ ಮಾಡಿದೆ. ಪಿತೃವಾಕ್ಯ ಪರಿಪಾಲನೆಯೇ ಎಲ್ಲ ಧರ್ಮಗಳಿಗೂ ಮುಕುಟಮಣಿಯಾದ ಧರ್ಮವಾಗಿದೆ. ನಿನ್ನ ತಂದೆಯವರು ರಾಜ್ಯ ಕೊಡುವೆನೆಂದು ಹೇಳಿ ಮತ್ತೆ ವನವನ್ನು ಕೊಟ್ಟರು. ಇದಕ್ಕಾಗಿ ನನಗೆ ಲೇಷ ಮಾತ್ರವೂ ದುಃಖವಿಲ್ಲ. ಆದರೆ ನೀನಿಲ್ಲದೆ ಭರತನಿಗೆ, ಮಹಾರಾಜರಿಗೆ, ಪ್ರಜೆಗಳಿಗೆ ತುಂಬಾ ಕ್ಲೇಶ ಉಂಟಾಗುವುದಲ್ಲ ಎಂಬುದೇ ದೊಡ್ಡ ದುಃಖವಾಗಿದೆ. ಮಗು, ಕೇವಲ ತಂದೆಯವರ ಆಜ್ಞೆಯಾಗಿದ್ದರೆ ನಾನು ಹೇಳುತ್ತಿದ್ದೆ, ವನಕ್ಕೆ ಹೋಗಬೇಡ. ಏಕೆಂದರೆ ತಾಯಿಯ ಸ್ಥಾನವು ತಂದೆಯ ಸ್ಥಾನಕ್ಕಿಂತ ಎತ್ತರವಾದುದು. ಆದರೆ ತಂದೆ ತಾಯಿಗಳಿಬ್ಬರೂ ವನಕ್ಕೆ ಹೋಗಲು ಹೇಳಿದ್ದರೆ, ಅಂದರೆ ದಶರಥ ಕೈಕೇಯಿ ಇಬ್ಬರು ವನಕ್ಕೆ ಹೋಗಲು ಹೇಳಿದ್ದರೆ, ಆ ವನವು ನಿನ್ನ ಪಾಲಿಗೆ ನೂರಾರು ಅಯೋಧ್ಯೆಗಳಿಗೆ ಸಮಾನವಾದೀತು. ಅಲ್ಲಿಯ ವನದೇವತೆಗಳೇ ನಿನಗೆ ತಂದೆ ತಾಯಿಯರಾಗುವರು. ಅಲ್ಲಿಯ ಪಶು ಪಕ್ಷಿಗಳೇ ನಿನ್ನ ಚರಣ ಸೇವಕರಾಗುವರು. ಅರಸನಾದವನು ವಾರ್ಧಕ್ಯದಲ್ಲಿ ಕಾಡಿಗೆ ಹೋಗುವುದು ಉಚಿತವೇ ಆಗಿದೆ. ಆದರೆ ನಿನ್ನ ಸುಕುಮಾರ ಸ್ಥಿತಿಯನ್ನು ನೋಡಿ ನನ್ನ ಎದೆ ಕಿವಿಚಿದಂತಾಗುತ್ತಿದೆ. ಓ ರಘುವಂಶ ತಿಲಕ, ವನವು ತುಂಬಾ ಭಾಗ್ಯಶಾಲಿಯು. ನೀ ತೊರೆದು ಹೋಗುತ್ತಿರುವ ಈ ಅಯೋಧ್ಯೆಯೇ ದೌರ್ಭಾಗ್ಯಶಾಲಿಯು. ಕುಮಾರ, ನನ್ನನ್ನೂ ಜೊತೆಯಲ್ಲಿ ಕರೆದುಕೊಂಡು ಹೋಗು ಎಂದರೆ ಅಂದರೆ ಆ ನೆಪದಲ್ಲಿ ತಾಯಿಯು ತಡೆಯುತ್ತಿದ್ದಾಳೆ ಎಂದು ನಿನಗೆ ನನ್ನ ಮೇಲೆ ಸಂದೇಹವಾಗಬಹುದು. ಮಗು, ನೀನು ಎಲ್ಲರಿಗೂ ಪರಮ ಪ್ರಿಯನಾಗಿರುವೆ. ಪ್ರಾಣಗಳ ಪ್ರಾಣ, ಹೃದಯದ ಜೀವನಾಗಿರುವೆ. ಅಂತಹ ಪ್ರಾಣಾಧಾರನಾದ ನೀನು ಈಗ ಹೇಳುತ್ತಿದ್ದೀಯೇ, ಅಮ್ಮ ನಾನು ಕಾಡಿಗೆ ಹೋಗುತ್ತೇನೆ ಎಂದು. ನಿನ್ನ ಮಾತನ್ನು ಕೇಳಿ ನಾನು ಪಶ್ಚಾತ್ತಾಪ ಪಡುತ್ತಾ ಕುಳಿತಿದ್ದೇನೆ. ಇದೆಲ್ಲ ಯೋಚಿಸಿ ಕೃತ್ರಿಮವಾದ ಸ್ನೇಹವನ್ನು ತೋರಿಸುತ್ತಾ ನಾನು ಹಠ ಮಾಡುವುದಿಲ್ಲ. ಮಗು, ನಾನು ನಿನಗೆ ಕೈ ಮುಗಿಯುತ್ತೇನೆ. ಈ ತಾಯಿಯ ಸಂಬಂಧವನ್ನು, ತಾಯಿಯನ್ನು ಮರೆಯಬೇಡ. ಓ ನನ್ನ ಕಣ್ಮಣಿಯೇ, ಕಣ್ಣು ರೆಪ್ಪೆಗಳು ಕಣ್ಣನ್ನು ಕಾಪಾಡುವಂತೆ ದೇವತೆಗಳು ಪಿತೃಗಳು ನಿನ್ನನ್ನು ಅಡವಿಯಲ್ಲಿ ಕಾಪಾಡಲಿ. ನಿನ್ನ ವನವಾಸದ ಅವಧಿಯು ಸರೋವರದಲ್ಲಿರುವ ನೀರು, ಅಂದರೆ ಜೀವನಾಧಾರವಾದಂತಹ ನೀರು, ನಿನ್ನ ಪ್ರಿಯಜನರು ಪರಿಜನರು ಪರಿಜನ ಅಂದರೆ ಆ ನಿನ್ನ ವನವಾಸದ ಅವಧಿಯೇ ಸರೋವರದಲ್ಲಿರುವ ನೀರಿನಂತೆ, ನಿನ್ನ ಪ್ರಿಯಜನರು ಪರಿಜನರು ಅದರಲ್ಲಿರುವ ಮೀನುಗಳು. ನೀನು ಕರುಣಾ ಸಾಗರನು, ಧರ್ಮ ಧುರಂಧರನಾಗಿರುವ ಈ ನಿನ್ನನ್ನು ನೆನೆದು ನಾವೆಲ್ಲರೂ ಬದುಕಿರುವಾಗಲೇ ಈ ಅಯೋಧ್ಯೆಗೆ ಹಿಂತಿರುಗುವ ಉಪಾಯವನ್ನು ಮಾಡು. ನನ್ನ ಜೀವನವೇ ನಿನಗೆ ನಿವಾಳಿಸಿಬಿಟ್ಟಿದ್ದೇನೆ. ನೀನು ಸೇವಕರನ್ನು, ಕುಟುಂಬ ವರ್ಗದವರನ್ನು ಹಾಗೂ ನಗರವನ್ನು ತಬ್ಬಲಿಯಾಗಿಸಿ ಸುಖವಾಗಿ ಕಾಡಿಗೆ ತೆರಳು. ಇಂದು ಎಲ್ಲರ ಪುಣ್ಯ ಫಲವು ಮಣ್ಣುಗೂಡಿತು. ಕರಾಳ ಕಾಲವು ಎಂತಹ ವಿರುದ್ಧ ಸ್ಥಿತಿಯನ್ನು ಉಂಟು ಮಾಡಿದೆ. ಈ ಪ್ರಕಾರ ತುಂಬಾ ವಿಲಾಪ ಮಾಡುತ್ತಾ ತಾನು ಪರಮ ಅಭಾಗಿನಿ ಎಂದುಕೊಂಡು ತಾಯಿ ಕೌಸಲ್ಯೆಯು ಶ್ರೀರಾಮನ ಚರಣಗಳಿಗೆ ಗೋಜಿಕೊಂಡಳು. ಎದೆಯಲ್ಲಿ ಭಯಂಕರವೂ ದುಸ್ಸಹವೂ ಆದ ತಾಪವುಂಟಾಯಿತು. ಆಗಿನ ಆಕೆಯ ಶೋಕ ವಿಲಾಪಗಳು ವರ್ಣನಾತೀತ. ಶ್ರೀರಾಮಚಂದ್ರನು ತಾಯಿಯನ್ನು ಎಬ್ಬಿಸಿ ತಬ್ಬಿಕೊಂಡನು. ನಲ್ವಾತುಗಳಿಂದ ಆಕೆಯನ್ನು ಸಂತೈಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.